ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಂಬ ದಿನಗಳಿಂದ ಹೇಳಬೇಕು, ಈ ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಯಾವಾಗ ಪ್ಲ್ಯಾನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದನ್ನು ಸ್ವಲ್ಪ ನಾನು ರೂಢಿ ಮಾಡಿಕೊಂಡು ಆ ನಂತರ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸ್ಟಾಪ್ ಮಾಡಿದ್ದೆ. ಸೊ ಈ ಸದ್ಯಕ್ಕೆ ಶೇರ್ ಮಾಡ್ಕೊಳ್ಳೋದು ಬೇಡ ಅಂತ. ಸೊ ನಾನು ಆಲ್ರೆಡಿ ಒಂದು 3ರಿಂದ 4 ತಿಂಗಳಿಂದ ಫಾಲೋ ಮಾಡ್ತಾ ಇರೋದ್ರಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಸುಮಾರಷ್ಟು ಹಣವನ್ನು ಕೂಡ ನಾನು ಉಳಿಸಿದ್ದೀನಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಖಂಡಿತವಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ನನಗೆ ಗೊತ್ತು, ನನಗೆ ನಂಬಿಕೆ ಇದೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಯಾವ ವಿಡಿಯೋ ಅಂತ ಅನ್ನೋದನ್ನ ನೋಡೋಣ ಬನ್ನಿ. Weekly meal planning video ಇದು. ಸೊ ಇದನ್ನು ಯಾಕೆ ಮಾಡ್ಕೊತಾರೆ ಅಂತ ಅಂದರೆ, ಇದು ಮೊದಲನೇದಾಗಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ತುಂಬ ಹೆಲ್ಪ್ ಆಗುವಂತಹ ಕಾರಣದಿಂದ ನಾನು ಈ ಒಂದು ಮೀಲ್ ಪ್ಲ್ಯಾನಿಂಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗೆ ಯೂಸ್ ಆಗುತ್ತೆ ಅಂತ ಕೇಳೋ ಹಾಗಿದ್ರೆ, ಅನಾವಶ್ಯಕವಾಗಿ ಕೆಲವೊಂದೊಂದು ತರಕಾರಿನ ತಂದು ವೇಸ್ಟ್ ಮಾಡೋದುಂಟು. 300 ರೂಪಾಯಿಗೆ ತರಕಾರಿ ತಂದರೆ 150 ರೂಪಾಯಿದು ಬಳಸ್ತೀವಿ, ಇನ್ನು 150 ರೂಪಾಯಿದು ಖರ್ಚು ಮಾಡ್ತೀವಿ, ಅಲ್ಲ ವೇಸ್ಟ್ ಮಾಡ್ತೀವಿ. ಸೊ ಇಂಥ ಟೈಮಲ್ಲಿ ಈ ಒಂದು ಮೀಲ್ ಪ್ಲ್ಯಾನಿಂಗ್ ಅನ್ನೋದು ಎಷ್ಟು ಹೆಲ್ಪ್ ಆಗುತ್ತೆ ಹೆಂಗಸರಿಗೆ ಅಂತ ಅಂದರೆ, ಅನಾವಶ್ಯಕವಾಗಿ ನಾವು ತರಕಾರಿಯನ್ನು ಮತ್ತು ಗ್ರಾಸರೀಸನ್ನು ನಾವು ಬೈ ಮಾಡೋದಿಲ್ಲ. ಸೊ ಹಾಗಾಗಿ ವಾರದಲ್ಲಿ ನಮಗೆ 200 ರೂಪಾಯಿ ಉಳಿದ್ರೂ ಅದು ಮ್ಯಾಟರ್ ಆಗುತ್ತೆ ಹೌಸ್ ವೈಫ್ಗೆ ಅಲ್ವಾ. ಸೊ ಅದೇ 200 ರೂಪಾಯಿ ಒಂದು ತಿಂಗಳ ಕೊನೆಯಲ್ಲಿ 800 ರೂಪಾಯಿ ಆಗುತ್ತೆ. ಸೊ ಅದೇ 800 ರೂಪಾಯಿ ವರ್ಷದ ಕೊನೆಯಲ್ಲಿ ಒಂದು ದೊಡ್ಡ ಮೊತ್ತದ ಅಮೌಂಟ್ ಆಗುತ್ತೆ. ಸೊ ಈ ಒಂದು ಕಾರಣದಿಂದ ಮೀಲ್ ಪ್ಲಾನಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದರಲ್ಲೂ ಮಧ್ಯಮ ವರ್ಗದ ಜನರಿಗೆ ತುಂಬ ಆಗುತ್ತೆ. ಸೊ ನೀವು ಹೇಳ್ಬೋದು, ಹೇಗೆ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಮಾಡೋಕ್ಕಾಗುತ್ತೆ, ನಾವು ಏನಿರುತ್ತೆ ಅದ್ರಲ್ಲಿ ಮಾಡ್ತೀವಿ ಅನ್ನೋ ಹಾಗಿದ್ರೆ ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸೊ ನಾನಿಲ್ಲಿ ಮೀಲ್ ಪ್ಲಾನಿಂಗ್ ಅಂತ ಈ ಒಂದು ಬರುವಂತಹ ವಾರದಲ್ಲಿ, ಈಗ ಬರುವಂತಹ ವಾರಕ್ಕೆ ನಾನು ಮೀಲ್ ಪ್ಲಾನಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಹೋದ ವಾರ ಮಾಡಬೇಕಾಗಿತ್ತು, ಸೊ ಹೋದ ವಾರ ಮಾಡೋಕ್ಕೆ ಆಗಿರಲಿಲ್ಲ. ನಾನು ಸೋಮವಾರದಿಂದ ಗುರುವಾರ ಅಷ್ಟೇ ನಾನು ಮೀಲ್ ಪ್ಲಾನಿಂಗ್ನ ಫಾಲೋ ಮಾಡಿದ್ದು. ಸೊ ಸೋಮವಾರದಿಂದ ಗುರುವಾರದವರೆಗೆ ಮಾತ್ರ ಮೀಲ್ ಪ್ಲಾನಿಂಗ್ನ ನಾನು ಫಾಲೋ ಮಾಡಿದ್ದು, ಯಾಕಂದರೆ ಶುಕ್ರವಾರ ನಾವು ಊರಿಗೆ ಹೊರಟ ಕಾರಣದಿಂದ. ಸೊ ಇನ್ನು ಬರುವಂತಹ ಸೋಮವಾರ ದಿಂದ ಮೀಲ್ ಪ್ಲಾನಿಂಗ್ ಮಾಡ್ಕೊಂಡಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರದ್ದು ಒಂದು ಫೋಟೋನು ಕೂಡ ನಾನು ಸೈಡಲ್ಲಿ ಹಾಕ್ತೀನಿ, ಸೊ ಯಾವ್ಯಾವ ರೀತಿ ಇದು ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನಾನು ಲೆಫ್ಟ್ ಸೈಡ್ನಲ್ಲಿ ಇದ್ರದ್ದು ಒಂದು ಫೋಟೋ ಕೂಡ ಹಾಕ್ತೀನಿ. ನನ್ನ ಹ್ಯಾಂಡ್ ರೈಟಿಂಗ್ ಏನು ತುಂಬ ಏನು ಚೆನ್ನಾಗಿಲ್ಲ, ಸೊ ಓಕೆ, ಅರ್ಥ ಆಗೋ ಥರ ಇದೆ. ಮೊದಲನೇದಾಗಿ ತಿಂಡಿ, ಮಧ್ಯಾಹ್ನದ ಊಟ, ಹಾಗೆ ರಾತ್ರಿಯ ಊಟ ಇಲ್ಲಿ 3 ಕಾಲಮ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಸೋಮವಾರ ಮಾರ್ನಿಂಗ್ ಯಾಕೆ ನಾನು ಗಡಿಬಿಡಿಯಲ್ಲಿ ಇರ್ತೀನಿ, ಅದಕ್ಕೋಸ್ಕರ ನಾನು ಚಿತ್ರಾನ್ನ ಅಂತ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಸೋಮವಾರದೊತ್ತು ಆಲ್ಮೋಸ್ಟ್ ಗಡಿಬಿಡಿಯಾಗೇ ಇರ್ತೀವಿ, 2 ದಿನ ಗ್ಯಾಪ್ ಇರುತ್ತೆ, ಸ್ಯಾಟರ್ಡೆ ಸಂಡೇ. ಸೊ ರೆಸ್ಟ್ನಲ್ಲಿ ಇರ್ತೀವಿ. ಮಾರ್ನಿಂಗ್ ತುಂಬ ರಿಸ್ಕ್ ತಗೊಂಡು ಮಾಡುವಂತಹ ಒಂದು ಗೋಜಿಗೆ ನಾವು ಹೋಗೋದಿಲ್ಲ, ಹಾಗಾಗಿ ನಾನು ಚಿತ್ರಾನ್ನ ಅಂತ ಹಾಕಿದ್ದೀನಿ. ಸೊ ಅದರ ಮಧ್ಯಾಹ್ನ ಅಂದರೆ ಸೋಮವಾರದ ಮಧ್ಯಾಹ್ನ ಮೂಲಂಗಿ ಸಾರು ಹಾಗೆ ಅನ್ನ. ಮೂಲಂಗಿ ಸಾರು ಯಾಕಂದರೆ ಸ್ಯಾಟರ್ಡೆ ಸಂಡೇ ನಾವು ಬಂದು ಸಂಡೇ ಆ್ಯಕ್ಚುಲಿ ನಾವು ಬಂದು ನಾನ್ ವೆಜ್ ತಿಂದಿರ್ತೀವಿ. ಮೂಲಂಗಿ ಒಂದು ಡಿಟಾಕ್ಸ್ ಆಗಿ ವರ್ಕ್ ಆಗೋ ಕಾರಣದಿಂದ ಈ ತರಕಾರಿಯನ್ನು ನಾವು ಸೋಮವಾರ ಮಾಡೋದ್ರಿಂದ ನಾವು ಏನು ಭಾನುವಾರ ತಿಂದಿರ್ತೀವಿ ಅದು ನೀಟಾಗಿ ಡೈಜೆಷನ್ ಆಗುತ್ತೆ. ನಮ್ಮ ಹೆಲ್ತ್ಗೂ ಕೂಡ ಮೂಲಂಗಿ ಒಳ್ಳೆಯದಾಗಿರೋದ್ರಿಂದ ನಾನು ಇಲ್ಲಿ ಸೋಮವಾರ ಮೂಲಂಗಿನ ಬಳಸಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಅನ್ನ, ಓಕೆನಾ. ಮಧ್ಯಾಹ್ನ ಅನ್ನ ಮತ್ತು ಸಾಂಬಾರು ಸಾಕು. ಮಧ್ಯಾಹ್ನ ಅಷ್ಟು ಮುದ್ದೆ ಯಾರೂ ತಿನ್ನಲ್ಲ ಮನೇಲಿ. ಸೊ ಹಾಗಾಗಿ ಮಧ್ಯಾಹ್ನ ಅನ್ನ ಸಾರು ಅಷ್ಟೇ. ಇನ್ನು ರಾತ್ರಿ ಅದೇ ಅನ್ನ ಅದೇ ಸಾರು, ಅದಕ್ಕೆ ನಾವು ರಾಗಿ ಮುದ್ದೆಯನ್ನು ಮಾಡಿಕೊಂಡು ತಿಂತೀವಿ. ಸೊ ಮಕ್ಕಳು ನಾವು ಎಲ್ಲರೂ ಕೂಡ ಡೈಲಿ ರಾತ್ರಿ ಹೊತ್ತು ಇದ್ದೇ ಇರುತ್ತೆ. ಸೊ ಇದು ನನ್ನ ಸೋಮವಾರದ ಒಂದು ಮೀಲ್ ಪ್ಲ್ಯಾನಿಂಗ್ ಆಗಿ ಇರುತ್ತೆ. ಇನ್ನು ಮಂಗಳವಾರ ಬಂತು ಅಂತ ಅಂದರೆ, ಮಂಗಳವಾರ ಅಂದರೆ ಹಿಂದಿನ ದಿನದ್ದು ಅಕ್ಕಿ ನೆನೆ ಹಾಕಿ ಅದು ಇಡ್ಲಿ ಮತ್ತು ಚಟ್ನಿಯನ್ನು ನಾನು ಮಾಡ್ತೀನಿ. ಸೊ ಇಡ್ಲಿ ಚಟ್ನಿ ಹಾಗೆ ಅವತ್ತಿನ ದಿನ ಮಧ್ಯಾಹ್ನ ಬೇಳೆ ಸಾರು ಅನ್ನ, ಓಕೆನಾ. ಇದಕ್ಕೆ ನಾನು ಬೇಳೆ ಹಾಕಿ ಮಾಡೋದಿಲ್ಲ, ಮೂಲಂಗಿ ಹುಳಿ ಮಾಡಿರ್ತೀನಿ. ಇನ್ ಕೇಸ್ ಇದಕ್ಕೆ ನಾನು ಬೇಳೆಯನ್ನು ಹಾಕಿ ಮಾಡ್ತೀನಿ ಅಂತ ಅಂದರೆ ಇದು ಬರೀ ಬೇಳೆ ಸಾರು ಮಾಡಿರ್ತೀನಿ, ತರಕಾರಿ ಏನು ಅಷ್ಟು ಹಾಕೋದಿಲ್ಲ, ಓಕೆನಾ. ಇದು ಬೇಳೆ ಸಾರು ಅನ್ನ ಮತ್ತು ಅದಕ್ಕೆ ರಾಗಿ ಮುದ್ದೆಯನ್ನು ಮಾಡಿರ್ತೀನಿ ಮಂಗಳವಾರ ಸಂಜೆ, ಓಕೆನಾ. ಇನ್ನು ನೆಕ್ಸ್ಟು ಬುಧವಾರದ ಮಧ್ಯಾಹ್ನ ಬಂದು ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀನಿ. ಸೊ ಅವಲಕ್ಕಿ ಉಪ್ಪಿಟ್ಟು ಯಾಕೆ ಅಂತ ಅಂದರೆ ಈಸಿ, ಅಗೇನ್ ಈಸಿಯಾಗಿ ಇರುತ್ತೆ. ನನ್ನ ವರ್ಕ್ ಮಂಡೇ ಟು ಫ್ರೈಡೇ ಬಂತು, ನೆಕ್ಸ್ಟ್ ವೀಕ್ ಮೇ ಬಿ ನಾನು ವರ್ಕ್ಗೆ ಹೋಗೋದ್ರಿಂದ ಈ ಈಸಿ ಪ್ಲ್ಯಾನಿಂಗ್ನ ನಾನು ಮಾಡ್ಕೊಂಡಿದ್ದೀನಿ ಅವಲಕ್ಕಿ. ಹಾಗೆ ಬುಧವಾರ ಆಲ್ಮೋಸ್ಟ್ ಮಧ್ಯಾಹ್ನ ಚಿಕನ್ ಏನಾದ್ರು ತಂದೇ ತರ್ತೀವಿ. ಬುಧವಾರ ವೀಕ್ಲಿ ಟ್ವೈಸ್ ಆದರೂ ಇದ್ದೇ ಇರುತ್ತೆ. ಇನ್ ಕೇಸ್ ಇರಲ್ಲ ಅಂತ ಅಂದರೆ, ಚಿಕನ್ ತರಲ್ಲ ಅಂದರೆ ಮೊಟ್ಟೆ ಸಾಂಬಾರು ಅಂತೂ ಇದ್ದೇ ಇರುತ್ತೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಚಿಲ್ಕಿದ ಅವರೆಕಾಯಿ ಮತ್ತು ಮೊಟ್ಟೆಯನ್ನು ಹಾಕಿ ಸಾಂಬಾರು ಮಾಡೋ ಪ್ಲ್ಯಾನಲ್ಲಿ ಇದ್ದೀನಿ. ಸೊ ಹಾಗಾಗಿ ಬುಧವಾರ ಚಿಕನ್ ಸಾರು ಇಲ್ಲಾಂದರೆ ಮೊಟ್ಟೆ ಸಾಂಬಾರು, ಅದಕ್ಕೆ ರಾಗಿ ಮುದ್ದೆ ಬುಧವಾರ ರಾತ್ರಿ, ಓಕೆನಾ. ಬುಧವಾರದ ಪ್ಲ್ಯಾನಿಂಗ್ ಇದು. ಇನ್ನು ಗುರುವಾರಕ್ಕೆ ಬಂದರೆ ಬೆಳಿಗ್ಗೆ ಚಪಾತಿ ಮತ್ತು ಪಲ್ಯವನ್ನು ಮಾಡಿ ಇಟ್ಟಿರ್ತೀನಿ. ಸೊ ಯಾಕೆ ಅಂತಂದರೆ ಇಲ್ಲಿ ಚಿಕನ್ ಸಾರು ಮತ್ತು ಮೊಟ್ಟೆ ಸಾಂಬಾರು ಮಾಡಿ ಇಟ್ಟಿರ್ತೀವಲ್ಲ ರೈಸು, ಅದಕ್ಕೆ ಮಾರ್ನಿಂಗ್ ಇನ್ ಕೇಸ್ ನಮ್ಗೆ ಏನಾದ್ರು ಮೂಡ್ ಏನಾದ್ರು ಇದಾದರೆ ಚಪಾತಿನೂ ಕೂಡ ಅದರಲ್ಲೇ ತಿನ್ನುವಂಥ ಪ್ಲ್ಯಾನ್ ಇರುತ್ತೆ. ಸೊ ಹಾಗಾಗಿ ಚಪಾತಿ ಪಲ್ಯ ರಸಮ್, ಹಿಂದಿನ ದಿನ ಚಿಕನ್ ಆಗಿರೋದ್ರಿಂದ ನೆಕ್ಸ್ಟ್ ಡೇ ನಾನು ರಸಮ್ ಮಾಡೇ ಮಾಡ್ತೀನಿ. ಪ್ಲೇನ್ ರಸಮ್, ಬರೀ ಟೊಮೆಟೊ ರಸಮ್ ಅದು.
ಬೇಳೆ ಏನು ಹಾಕಲ್ಲ, ಪ್ಲೇನ್ ರಸಮ್, ಜೀರಾ ಮತ್ತು ಮೆಣಸನ್ನ ಹಾಕಿ ಮಾಡುವಂತಹ ರಸಮ್ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರಸಮ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೈಟು ಅದಕ್ಕೆ ನಾನು ಮುದ್ದೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಒಂದಿನ ಸ್ಕಿಪ್ ಮಾಡೇ ಮಾಡ್ತೀನಿ. ಸೊ ಅದ್ರ ಬದಲು ನಾನು ಎಗ್ನ ಬಾಯ್ಲ್ ಮಾಡಿ ಕೊಡ್ತೀನಿ. ಸೊ ಇದು ನನ್ನ ಗುರುವಾರದ ಒಂದು ಪ್ಲ್ಯಾನಿಂಗ್ ಆಗಿ ಇರುತ್ತೆ. ಇನ್ನು ಶುಕ್ರವಾರ ಬಂದರೆ ಮಾರ್ನಿಂಗ್ ಪಲಾವ್ ಇರುತ್ತೆ. ಸೊ ವೆಜಿಟೇಬಲ್ ಪಲಾವ್ ಅಥವಾ ಎನಿ ಯಾವುದು ಹಸಿ ಕಾಳು ಆ ಸೀಸನಲ್ಲಿ ಏನಿರುತ್ತೆ ಅಂದರೆ ಏನು ಸಿಗುತ್ತೆ ನನಗೆ ತೊಗೊಂಬರ್ತೀನಿ. ಸೊ ಅದನ್ನು ಪಲಾವ್ಗೆ ಹಾಕಿ ಮಾಡ್ತೀನಿ. ಅದಾದ ನಂತರ ಅವತ್ತಿನ ಮಧ್ಯಾಹ್ನ ಮೊಳಕೆ ಕಾಳುಗಳ ಸಾಂಬಾರು, ಅಂದರೆ ಸ್ಪ್ರೌಟ್ಸ್ ಸಾಂಬಾರು. ಸ್ಪ್ರೌಟ್ಸ್ಗಳು ಏನು ಸಿಗುತ್ತೆ, ಕಡಲೆಕಾಳು ಅಥವಾ ಹೆಸರು ಕಾಳು ಏನು ಸಿಗುತ್ತೆ ಅದು ಹುರುಳಿಕಾಳು, ಮೊಳಕೆ ಕಾಳುಗಳನ್ನ ಕಟ್ಟಿ ಇಡುವಂತಹ ಸಾಂಬಾರನ್ನ ನಾನು ಶುಕ್ರವಾರ ಮಾಡ್ತೀನಿ. ಅದಾದಮೇಲೆ ಅದಕ್ಕೆ ರಾಗಿ ಮುದ್ದೆ ರಾತ್ರಿ, ಓಕೆನಾ. ಇನ್ನು ಶನಿವಾರ ಮಗನಿಗೆ ಸ್ಕೂಲ್ ಇರೋದಿಲ್ಲ. ಸೊ ಅವತ್ತಿನ ದಿನ ರೊಟ್ಟಿ ಮತ್ತು ಪಲ್ಯ. ಸ್ಕೂಲ್ ಇದ್ದಾಗ ರೊಟ್ಟಿ ಮತ್ತು ಪಲ್ಯ ಮಾಡೋಕ್ಕೋಗಲ್ಲ, ಅದು ಹಾರ್ಡ್ ಫುಡ್ ಆಗಿರೋದ್ರಿಂದ ಸ್ಕೂಲ್ ಬಾಕ್ಸಿಗೆ ಕೊಟ್ಟು ಕಳ್ಸೋದಕ್ಕಾಗಲ್ಲ. ಸೊ ಹಾಗಾಗಿ ರೊಟ್ಟಿ ಮತ್ತು ಪಲ್ಯವನ್ನು ನಾವು ಶನಿವಾರ ಮಾಡ್ತೀವಿ. ಶನಿವಾರ ರೊಟ್ಟಿ ಪಲ್ಯ, ಹಾಗೆ ಹಸಿರು ಎಲೆಯ ಸಾರು ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಬಸ್ಸಾರು, ಮೊಸಪ್ಪು, ಇದನ್ನು ನಾನು ಶನಿವಾರ ಪ್ರಿಫರ್ ಮಾಡ್ತೀನಿ. ಶನಿವಾರ ಅಂತ ಅಂದರೆ ಆರಾಮ್ಸೆ ಮಾಡ್ಕೊಬೋದು, ಅವನಿಗೂ ಕೂಡ ಫ್ರೀ ಇರುತ್ತೆ, ರಾತ್ರಿ ಅಷ್ಟು ಓದಿಸೋದಿರಲ್ಲ. ಸೊ ಹಾಗಾಗಿ ಏನಪ್ಪ ಬಸ್ಸಾರು ಎಲ್ಲ ನಾನು ಶನಿವಾರ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೆ ರಾತ್ರಿ ಮುದ್ದೆ ಇರುತ್ತೆ ಅಷ್ಟೆ ಶನಿವಾರ. ಹಾಗೆ ಭಾನುವಾರ ಬೆಳಿಗ್ಗೆ ಪೂರಿ ಮತ್ತು ಸಾಗು, ರಿಸ್ಕ್ ತೊಗೊಂಡು ಮಾಡಲೇಬೇಕು, ಯಾಕಂದರೆ ಮಕ್ಕಳು ತಿನ್ನಬೇಕಲ್ಲ. ಸೊ ಹಾಗಾಗಿ ಭಾನುವಾರ ಪೂರಿ ಮತ್ತು ಸಾಗು. ಅದಾದಮೇಲೆ ನಾನ್ ವೆಜ್ ಮಧ್ಯಾಹ್ನ ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ಇರುತ್ತೆ. ಇನ್ ಕೇಸ್ ಮಧ್ಯಾಹ್ನ ಮಾಡಲಿಲ್ಲ ಅಂದರೆ ಹಿಂದಿನ ದಿನದ ಬಸ್ಸಾರಂತೂ ಇದ್ದೇ ಇರುತ್ತೆ. ಬಸ್ಸಾರು ಇಟ್ಟು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ಬಸ್ಸಾರು ಮ್ಯಾನೇಜ್ ಮಾಡ್ಬೋದು. ಇನ್ ಕೇಸ್ ಇಲ್ಲ ಅಂದರೆ ಮಧ್ಯಾಹ್ನನೇ ನಾನ್ ವೆಜ್ ತಂತು ಅಂದರೆ ನಾನ್ ವೆಜ್ ಮತ್ತು ನೈಟು ನಾನ್ ವೆಜ್. ಸೊ ಇದಿಷ್ಟು ವೀಕ್ಲಿ ಒಂದು ಮೀಲ್ ಪ್ಲ್ಯಾನಿಂಗ್ ಇರುವಂತಹ ಪ್ಲ್ಯಾನಿಂಗ್ ನಂದು. ಸೊ ಈ ಒಂದು ಬರುವಂತಹ ಸೋಮವಾರದಿಂದ ನಾನು ಮಾಡುವಂತಹ ಪ್ಲ್ಯಾನು, ಇದರಿಂದ ಎಷ್ಟೋ ಹಣ ಉಳಿತಾಯ ಆಗುತ್ತೆ. ಎಷ್ಟೋ ಅಂತ ಅಂದರೆ ತರಕಾರಿಗಂತೂ ತುಂಬ ವೇಸ್ಟ್ ಮಾಡ್ತಾ ಇದ್ದೆ ನಾನು. ಆ ಹಣವನ್ನು ನಾನು ಇದೇ ಒಂದು ಮೀಲ್ ಪ್ಲ್ಯಾನಿಂಗಲ್ಲಿ ಉಳಿಸಿರೋ ಅಂಥದ್ದು. ಸೊ ನೀವು ಕೂಡ ಇದನ್ನು ಫಾಲೋ ಮಾಡಿ. ಇದರದ್ದು ಫೋಟೋ ಒಂದು ಹಾಕಿರ್ತೀನಿ, ಬರುವಂತಹ ವಾರದಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಬಾಯ್ ಬಾಯ್.